Chikkamagaluru ಜಿಲ್ಲೆಯ ಕೊಪ್ಪದಲ್ಲಿ ಗಾಂಧಿ ಭಾರತ ಸಮ್ಮೇಳನದ ಸಮಾವೇಶವನ್ನು ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾನ್ಯ ಕಾರ್ಮಿಕ ಸಚಿವರು ಆದ ಸಂತೋಷ್ ಲಾಡ್ ಹಾಗೂ ಶಾಸಕ ರಾಜೇಗೌಡರು ಸೇರಿ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಸ್ಥಳೀಯ ಹಲವು ಮುಖಂಡರು ಸಚಿವರ ಸಮ್ಮುಖದಲ್ಲಿ ಪಕ್ಷಕ್ಕೆ ಅಧಿಕೃತವಾಗಿ ಸೇರಿಕೊಂಡಿದ್ದಾರೆ. ನಂತರ ನೂತನವಾಗಿ ಪಕ್ಷ ಸೇರ್ಪಡೆಯಾದ ಸದಸ್ಯರು ಹಾಗೂ ಯುವಕರಿಗೆ ಸಂವಿಧಾನದ ಮಹತ್ವ ಹಾಗೂ ಅಂಬೇಡ್ಕರ್ ಅವರ ದೂರದರ್ಶಿತ್ವ ನಿಲುವನ್ನ ಸಭಿಕರಿಗೆ ತಿಳಿಸಿದರು.
ಒಬ್ಬ ವ್ಯಕ್ತಿ ಇವತ್ತು ಸರ್ಕಾರದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ರೆ ಅವನು ಇವತ್ತು ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ಅನುಷ್ಠಾನ ಆದಾಗ ಕಟ್ಟ ಕಡೆಯ ಬಡವನ ಮುಖದಲ್ಲಿ ನೆಗೆ ಬರ್ತಿದ್ರೆ ತಕ್ಷಣ ಆ ತೀರ್ಮಾನವನ್ನು ತೆಕ್ಕೊಳ್ಳುವ ಅನ್ನುವಂಥ ಮಾತನ್ನು ಕೂಡ ಮಹಾತ್ಮ ಗಾಂಧೀಜಿಯವರು ಉಲ್ಲೇಖವನ್ನು ಮಾಡಿದ್ದಾರೆ. ಇತಿಹಾಸದಲ್ಲಿ ಮಹಾತ್ಮ ಗಾಂಧೀಜಿಯವರನ್ನು ನಾವು ಮರಿತಾ ಇದ್ವಿ. ಈ ದೇಶದ ಇತಿಹಾಸವನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಇಂಥ ಸಮಯದಲ್ಲಿ ನಮ್ಮ ಇತಿಹಾಸವನ್ನು ಉಳಿಸ್ಕೊಳ್ಬೇಕು. ನಾನಾ ರೀತಿ ನಮ್ಮ ದೇಶದ ಇತಿಹಾಸದ ಮೇಲೆ ನಾನಾ ರೀತಿಯ ಅಪಪ್ರಚಾರಗಳಾಗ್ತದೆ. ಉದಾಹರಣೆಗೆ ಇವತ್ತು ಇತ್ತೀಚಿನ ಆಡಳಿತಾರೂಢ ಸರ್ಕಾರ ಇವತ್ತು ಜವಾಹರ್ಲಾಲ್ ನೆಹರು ಆಗುವುದಕ್ಕಿಂತ ವಲ್ಲಭಾಯ್ ಪಟೇಲ್ರವರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು ಅನ್ನುವಂಥ ರೀತಿ ಪ್ರಚಾರವನ್ನು ಮಾಡ್ತಾರೆ. ಇವತ್ತು ಈ ಸ್ವಾತಂತ್ರ್ಯ ಸಂಗ್ರಾಮ ಸಂದರ್ಭದಲ್ಲಿ ಇನ್ನೇನು ಇವತ್ತು ಪ್ರಧಾನಮಂತ್ರಿಗಳ ಹೆಸರು ಘೋಷಣೆ ಆಗಬೇಕು. ಆ ಸಂದರ್ಭಕ್ಕೆ ಮಹಾತ್ಮ ಗಾಂಧೀಜಿಯವರ ಹತ್ರ ನಿಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಅಂತ ಬ್ರಿಟನ್ನಿಂದ ಕೇಳ್ತಾರೆ. ಪ್ರಧಾನಮಂತ್ರಿಯ ಹೆಸರು ಬಿಡುಗಡೆ ಆಗಿರುವುದು ಬ್ರಿಟನ್ನಲ್ಲಿ. ಅಂತ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಮಹಾತ್ಮ ಗಾಂಧೀಜಿಯವರು ಜವಾಹರ್ಲಾಲ್ ನೆಹರು ಆಗ್ಬೇಕಾ, ವಲ್ಲಭಾಯ್ ಪಟೇಲ್ ಆಗ್ಬೇಕಾ ಅನ್ನೋ ಜಂಜಾಟದಲ್ಲಿರುವಂಥ ಸಂದರ್ಭದಲ್ಲಿ ವಲ್ಲಭಾಯ್ ಪಟೇಲ್ ರವರ ಮಗಳು ಹೋಗಿ ಹೇಳ್ತಾಳೆ ಮುಂಚಿನ ದಿವಸ, ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೇಕಾಗಿದ್ರೆ ಅದು ಜವಾಹರ್ಲಾಲ್ ನೆಹರು ಮಾತ್ರ. ಈ ದೇಶಕ್ಕೋಸ್ಕರ ತನ್ನ ಸರ್ವಸ್ವವನ್ನು ಅರ್ಪಣೆ ಮಾಡಿದ್ದಾರೆ. ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಇವತ್ತು 14 ವರ್ಷಗಳ ಕಾಲ ಜೈಲುವಾಸ ಮಾಡುವಂತ ಕೆಲಸ ಕಾರ್ಯ ಮಾಡಿದ್ದಾರೆ. ದೂರದೃಷ್ಟಿ ಇರುವಂತವರು ಇಡೀ ಜಗತ್ತಿನಲ್ಲಿ ಇವತ್ತು ಭಾಷೆಗಳ ಒಂದು ನಿಗೂಢತೆಯನ್ನು ಪಡ್ಕೊಂಡಂತವರು ಜವಾಹರ್ಲಾಲ್ ನೆಹರೂರವರೇ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ವಲ್ಲಭಾಯ್ ಪಟೇಲ್ ರವರ ಮಗಳು ಹೋಗಿ ಹೇಳ್ತಾಳೆ. ಅಲ್ಲಿಗೆ ಇವತ್ತು ಶ್ರೀಯುತ ಮಹಾತ್ಮ ಗಾಂಧೀಜಿಯವರು ಜವಾಹರ್ಲಾಲ್ ನೆಹರೂರವರ ಹೆಸರನ್ನು ಕಳಿಸಿಕೊಡ್ತಾರೆ. ಇವತ್ತು ಈ ದೇಶದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಆಗ್ತಾರೆ.
ವಿಶೇಷವಾಗಿ ನನಗೆ ಇಲ್ಲಿ ಕರೆಸಿದ್ದಕ್ಕೆ ತುಂಬಾ ಖುಷಿ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಹಲವಾರು ವಿಚಾರಗಳು ಮಾತನಾಡಿದ್ದಾರೆ. ನಾನು ಸಂಕ್ಷಿಪ್ತವಾಗಿ ಇವತ್ತಿನ ಪ್ರಸ್ತುತ ರಾಜಕೀಯವಾಗಿ ನಮ್ಮ ಸಂವಿಧಾನಕ್ಕೆ ಏನಿದೆ ಅದ್ರ ಬಗ್ಗೆ ನಾನು ಮಾತನಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಬಹಳ ಜನ ಟೀಕೆ ಮಾಡ್ತಾರೆ. ಇವತ್ತು ಈ ಬಿಜೆಪಿ ಅವರು ಯಾಕೆ ಟೀಕೆ ಮಾಡ್ತಾರೆ ಅಂತಂದ್ರೆ, ಅವ್ರಿಗೆ ಯಾವ ರೀತಿ ಬುನಾದಿನೂ ಇರುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅವ್ರಿಗೆ ಏನೋ ಒಂದು ನೆಗೆಟಿವ್ ಹೇಳಿಕೆಗಳು ಹೇಳಿದ್ರೆ ಪತ್ರಿಕಾ ಮಾಧ್ಯಮದಲ್ಲಿ ಬಹಳಷ್ಟು ಅವರಿಗೆ ಒಂದು ಮೈಲೇಜ್ ಸಿಗುತ್ತಮ್ಮ ಒಂದು ಉದ್ದೇಶದಿಂದ ಏನೋ ಸುಮ್ಮನೆ ಹಿಗ್ಗಾಬುಗ್ಗ ಮಾತನಾಡ್ಬಿಡೋದು. ಇಲ್ಲಿ ಯುವ ಮುಖಂಡರು, ಯೂತ್ ಕಾಂಗ್ರೆಸ್ನವ್ರಿಗೆ ನಾನು ಹೇಳ್ತಕ್ಕಂಥದ್ದು, ನೀವು ಸರಿಯಾಗಿ ಓದ್ಕೊಳ್ಳಿ. ನೀವೆಲ್ಲವರಿಗೆ ಅವರಿಗೆ ಪ್ರಶ್ನೆಯನ್ನು ನಾವು ಸರಿ ಕೇಳೋದಿಲ್ಲ, ನಮಗೆ ಮುಂದೆ ಕಷ್ಟ ಆಗುತ್ತೆ. ಅವ್ರು ನೆರೇಟಿವ್ನ ಸೆಟ್ ಮಾಡ್ತಾರೆ, ಆ ನೆರೇಟಿವ್ಗೆ ನಾವು ಉತ್ತರ ಕೊಡಕ್ಕೆ ಹೋಗೋದು ಬೇಡ. ಅವ್ರು ಏನ್ ನೆರೇಟಿವ್ನ ಸೆಟ್ ಮಾಡ್ತಾರೆ, ನಾವು ಅವರಿಗೆ ಪರ್ಫಾರ್ಮೆನ್ಸ್ ಮುಖಾಂತರ ಅವರಿಗೆ ಪ್ರಶ್ನೆ ಕೇಳ್ತಕ್ಕಂಥದ್ದಾದ್ರೆ ಅವರಿಗೆ ಮುಜುಗರ ಆಗತ್ತೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಸಂವಿಧಾನದಲ್ಲಿ ಇವತ್ತು ವಿಶೇಷವಾಗಿ ಆರ್ಟಿಕಲ್ 14, ಏನು ನಾವು ಇವತ್ತು ಆರ್ಟಿಕಲ್ 14 ಅಂತ ಹೇಳ್ತೀವಿ. ಇವತ್ತು ಅಂಬೇಡ್ಕರ್ ಸಾಹೇಬರು ಈ ದೇಶದಲ್ಲಿ freedom of speech and expression ಅಂತ ಹೇಳ್ತೀವಿ. ಇವತ್ತೇನು ಹಿಗ್ಗ ಬುಗ್ಗ ಬೈತದಾರಲ್ಲ ಬಿಜೆಪಿ ಅವರು, ಯಾರು ಬೇಕಿದ್ದರು ಬೈಬೋದು, ಹೆಂಗ್ ಬೇಕಿದಂಗೆ ಬೈಬೋದು. ಇದು ಒಂದು ಅವಕಾಶ ಪ್ರತಿಯೊಬ್ಬರಿಗೆ ಇರ್ತಕ್ಕಂಥ 140 ಕೋಟಿ ಜನಸಂಖ್ಯೆಗೆ, ಭಾರತೀಯರಿಗೆ ಇಂಥ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇವತ್ತೇನು ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಮತ್ತು ನಾರಾಯಣ ಗುರು ಇಂಥ ಅನೇಕ ದಾರ್ಶನಿಕರು ಕಟ್ಟಿದಂಥ ಒಂದು ಭಾರತ ದೇಶ. ಹಾಗಾಗಿ ಅವ್ರು ಯಾರು ಎಲ್ಲೂ ಯಾವುದೇ ಸಂದರ್ಭದಲ್ಲಿ ಶಿಕ್ಷಣವಂತರಾಗಿ ದುಡಿರಿ ಮುಂದೆ ಬನ್ನಿ ಅಂತ ಹೇಳಿದ್ದಾರೆ ಹೊರತು ಬೇರೆ ಯಾವುದನ್ನೇ ಜಾತಿ ಮತ ಧರ್ಮವನ್ನು ಒಡೆದು ಆಳುವಂಥ ಒಂದು ಹೇಳಿಕೆಗಳಾಗಲಿ ಕೆಲಸಗಳಾಗಲಿ ಎಲ್ಲೂ ಆಗಿಲ್ಲ. ಹಾಗಾಗಿ ಅವರ ಆಶಯದಂತೆಯೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮುಖಾಂತರ ಈ ಭಾರತ ದೇಶ ಇವತ್ತು ನಡೀತಾ ಇದೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಸಂವಿಧಾನವನ್ನು ಇಡೀ ಅನೇಕ ದೇಶಗಳನ್ನ ಸಂವಿಧಾನವನ್ನು ಅಧ್ಯಯನ ಮಾಡಿ ಭಾರತಕ್ಕೆ ಆದಂಥ, ಯಾಕಂದ್ರೆ ಭಾರತ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ವಿಶೇಷತೆ ಇದೆ. ನಾನು ಅನೇಕ ರಾಷ್ಟ್ರಗಳನ್ನ ಸುತ್ತ ಬಂದಿದ್ದೇನೆ. ಇಲ್ಲಿರ್ತಕ್ಕಂಥ ಜಾತಿ ಮತ ಧರ್ಮಗಳು ಯಾವುದೇ ದೇಶಗಳಿಲ್ಲ. ಬೇರೆ ಯಾವ ದೇಶದಲ್ಲಿ ಯಾವುದೇ ಸಂವಿಧಾನ ಬರೆಯೋದಕ್ಕೆ ಅಷ್ಟು ಕಷ್ಟ ಆಗೋದಿಲ್ಲ. ಅದು ಭಾರತ ದೇಶದಲ್ಲಿ ಎಲ್ಲರನ್ನೂ ಸಮಾನವಾಗಿ ತೆಗೆದುಕೊಂಡು ಹೋಗತಕ್ಕಂಥ ಒಂದು ಸಂವಿಧಾನವನ್ನು ಬರೆದ ಆಶಯವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇವತ್ತು ನಾವು ಹೆಚ್ಚು ಬಹಳ ಹಿಂದೆ ಹೋಗಿ ಅಧ್ಯಯನ ಮಾಡಬೇಕಾಗಿಲ್ಲ. ಇವತ್ತು ನಮ್ಮ ಜಿಲ್ಲೆಯವರಾದಂಥ ರಾಷ್ಟ್ರಕವಿ ಕುವೆಂಪುರವರ ನಾಡಗೀತೆ ಇರ್ಬೋದು, ರೈತ ಗೀತೆ ಇರ್ಬೋದು, ಅದನ್ನು ಅಭ್ಯಾಸ ಮಾಡಿ ಅದರ ಮುಖಾಂತರ ನಾವು ಅದನ್ನು ಮೈಗೂಡಿಸ್ಕೊಂಡು ನಾವು ಅಧಿಕಾರವನ್ನು ನಡೆಸಿದ್ದೇ ಆದರೆ, ಅದಕ್ಕೆ ಅನುಗುಣವಾಗಿ ನಾವು ನಡ್ಕೊಂಡಿದ್ದೇ ಆದರೆ ಇಡೀ ಪ್ರಪಂಚ ಭಾರತವನ್ನು ನಿಬ್ಬೆರಗಿನಂತೆ ನೋಡುವಂಥ ಮಟ್ಟಕ್ಕೆ ಭಾರತದ ಬೆಳೀತದೆ ಅನ್ನುವಂಥ ಒಂದು ವಿಷಯದಲ್ಲಿ ಯಾವುದೇ ಸಂದೇಹ ಇಲ್ಲ.
Isiri Today, voice of democracy.